ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಮಾಜಿ ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ಈಗಾಗಲೇ ಒಂದು ದಿನ ಕಳೆದು ಆಗಿದೆ. ಬಂದ ಮೊದಲ ದಿನವೇ ಸೀಸನ್ ಹನ್ನೆರಡರ ಸ್ಪರ್ಧಿಗಳೊಂದಿಗೆ ಕಿರಿಕ್ ಮಾಡಿಕೊಂಡ ಈ ಮಾಜಿ ಸ್ಪರ್ಧಿಗಳು ಎರಡನೇ ದಿನಕ್ಕೆ ತಮ್ಮ ಆರ್ಭಟವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಸುಖ ಸುಮ್ಮನೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳನ್ನ ಟಾರ್ಗೆಟ್ ಮಾಡಿ ಚಿಕ್ಕ ಪುಟ್ಟ ವಿಚಾರವನ್ನ ಹೈಲೈಟ್ ಮಾಡುತ್ತಾ ಮನೆಯಲ್ಲಿ ಓವರ್ ಡ್ರಾಮಾನ ಕ್ರಿಯೇಟ್ ಮಾಡ್ತಿದ್ದಾರೆ. ಅದರಲ್ಲೂ ಸೀಸನ್ ಹನ್ನೊಂದರಲ್ಲಿ ಡೌರಾಣಿ ಅಂತಾನೆ ಫೇಮಸ್ ಆಗಿದ್ದ Chaitra ಕುಂದಾಪುರ್ ಅವರು ಅತಿಥಿಯಾಗಿ ಬಂದು ಮನೆಯಲ್ಲಿ ಇದೀಗ ಐ ಡ್ರಾಮಾನೇ ಸೃಷ್ಟಿ ಮಾಡ್ತಿದ್ದಾರೆ. Chaitra ಕುಂದಾಪುರ್ ಹೇಳಿರೋ ಯಾವ ಮಾತನ್ನು ಕೂಡ ಒಪ್ಪಿಕೊಳ್ಳದ ಅಶ್ವಿನಿಯವರು ಹಠ ಹಿಡಿದು ಕುಳಿತುಕೊಂಡಿದ್ದಾರೆ. ಹೀಗೆ ಮಾಜಿ ಸ್ಪರ್ಧೆ ಹಾಗೂ ಸೀಸನ್ ಹನ್ನೆರಡರ ಸ್ಪರ್ಧಿಯಾದ ಅಶ್ವಿನಿ ನಡುವೆ ಕೊಂಚ ಬಿರುಕು ಮೂಡಿದೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಅತಿಥಿಗಳಾಗಿ ಬಂದ ಸ್ಪರ್ಧಿಗಳು ಹೇಳಿರುವಂತಹ ಎಲ್ಲ ಕೆಲಸವನ್ನ ಸೀಸನ್ ಹನ್ನೆರಡರ ಸ್ಪರ್ಧಿಗಳು ಮಾಡಬೇಕಿತ್ತು. ಈಗಿರುವಾಗ ನಿನ್ನೆಯಿಂದನೂ ಅತಿಥಿಗಳು ಕೇಳುವಂತಹ ಎಲ್ಲ ತಿಂಡಿ ತಿನಿಸುಗಳನ್ನ, ಪರ್ಸನಲ್ ಕೆಲಸಗಳನ್ನ ಮಾಡ್ತಾ ಬಂದ ಹನ್ನೆರಡರ ಸ್ಪರ್ಧಿಗಳಿಗೆ ಇಂದು Chaitra ಕುಂದಾಪುರ್ ಅವರು ಹುಚ್ಚಾಟ ಹೆಚ್ಚಾಗಿದೆ. ನಾನು ಊಟ ಮಾಡಬೇಕು ಅಂದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಇರುವ ಆ ಗೊಂಬೆ, ಆ ಗೊಂಬೆಯ ಹೆಸರನ್ನ ಹೇಳ್ಬೇಕು ಎಂದು ಹೇಳ್ತಾರೆ. ಇದಕ್ಕೆ ಕಾವ್ಯ ಅವರು ನಮಗೆ ಗೊತ್ತಿಲ್ಲ ಎಂದು ಹೇಳ್ತಾರೆ. ಇಷ್ಟಕ್ಕೆ ಗೊತ್ತಿಲ್ಲ ಅಂದಮೇಲೆ ನನಗೆ ತಲೆಯಲ್ಲಿ ಬುದ್ಧಿ ಇಲ್ಲ ಎಂದು ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ನನ್ನ ಮುಂದೆ ಬಂದು ನಿಂತು ಹೇಳಬೇಕು ಎಂದು ಘೋಷಣೆ ಮಾಡ್ತಾರೆ. Chaitra ಕುಂದಾಪುರ್ ಅವರು ಹೇಳಿರುವ ಮಾತಿಗೆ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಒಪ್ಪಿ ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಎನ್ನುವ ಸ್ಟೇಟ್ಮೆಂಟ್ ಅನ್ನ Chaitra ಕುಂದಾಪುರ್ ಬಳಿ ಹೇಳ್ತಾರೆ. ಆದರೆ ಇದಕ್ಕೆ ಅಶ್ವಿನಿ ಗೌಡ ಅವರು ಮಾತ್ರ ಒಪ್ಪಿಕೊಳ್ಳೋದಿಲ್ಲ. ಅತಿಥಿಗಳಾಗಿ ಬಂದ ಮೇಲೆ ಅವರು ಹೇಳಿರುವ ಎಲ್ಲ ಮಾತನ್ನ ಕೇಳಬೇಕು ಅನ್ನೋದು ಇಲ್ಲ. ಹೇಳಿರೋ ಎಲ್ಲ ಕೆಲಸನ ಮಾಡ್ತೀನಿ, ಹಾಗಂತ ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ನ ನಾನು ಯಾಕೆ ಹೇಳ್ಬೇಕು? ಅವರಿಗೆ ಕ್ಷಮೆ ಕೇಳುವಂತಹದ್ದು ನಾನೇನು ತಪ್ಪು ಮಾಡಿದ್ದೀನಿ? ಫನ್ ಆಗಿ ಹೋಗ್ತಾ ಇದೆ ಇದು, ಹೀಗೆ ಇದ್ರೇನೆ ಚಂದ. ಎಲ್ಲ ಮಾತನ್ನ ಕೇಳ್ತಾ ಇದ್ದೀವಿ ಅಂತ ಈ ಥರ ಮಾಡೋದು ತುಂಬಾನೇ ತಪ್ಪು. ಅವ್ರು ಹೇಳಿದನ್ನೆಲ್ಲ ಕೇಳ್ಕೊಂಡ್ ಕೂರಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನನ್ನ ಮಾತ್ರ ಫೋರ್ಸ್ ಮಾಡಬೇಡಿ ಎಂದು ಪಟ್ಟು ಹಿಡಿದು ಕುಳಿತುಕೊಳ್ತಾರೆ. ಹೌದು, ಮಾಜಿ ಸ್ಪರ್ಧಿಗಳು ಅಶ್ವಿನಿ ಏನಾದರೂ ಬಂದು ನಮಗೆ ಕ್ಷಮೆ ಕೇಳಿಲ್ಲ ಅಂದ್ರೆ, ನಮಗೆ ಬುದ್ಧಿ ಇಲ್ಲ ಎಂದು ಹೇಳಿಲ್ಲ ಅಂದ್ರೆ ನಾವು ಯಾವುದೇ ರೀತಿ ಪಾಯಿಂಟ್ಸ್ಗಳನ್ನ ಕೊಡೋದಿಲ್ಲ, ಈಗಲೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀವಿ ಎಂದು ಹೇಳ್ತಾರೆ. ಅದಕ್ಕೆ ಮ್ಯಾನೇಜರ್ ಅಭಿಯವರು ಸಿಕ್ಕಾಪಟ್ಟೆ ಕನ್ವಿನ್ಸ್ ಮಾಡ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಅಶ್ವಿನಿಯವರನ್ನ ಕನ್ವಿನ್ಸ್ ಮಾಡಿದ್ರೂ ಕೂಡ ಅಶ್ವಿನಿಯವರು ಈ ಒಂದು ಷರತ್ತಿಗೆ ಒಪ್ಪಿಕೊಳ್ಳೋದಿಲ್ಲ. ಅವರು ಮನೆಯಿಂದ ಆಚೆ ಆದರೂ ಹೋಗ್ಲಿ, ಪಾಯಿಂಟ್ಸ್ ಕೊಡದೆ ಕೂಡ ಹೋಗ್ಲಿ, ನಾನು ಮಾತ್ರ ಈ ಸ್ಟೇಟ್ಮೆಂಟ್ನ ಕೊಡೋದಿಲ್ಲ. ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲದೆ ಇರ್ಬೋದು, ನನ್ನ ತಲೆಯಲ್ಲಂತೂ ಬುದ್ಧಿ ಇದೆ. ಬುದ್ಧಿ ಇದೆ ಅಂದಮೇಲೆ ನಾನು ಯಾಕೆ ಅವ್ರ ಮುಂದೆ ಹೋಗಿ ತಪ್ಪನ್ನ ಒಪ್ಕೊಳ್ಬೇಕು ಎಂದು ಹಠ ಹಿಡಿದು ಕುಳಿತುಕೊಳ್ತಾರೆ. ಕೊನೆಗೆ ಹೀಗೆ ಮಾಜಿ ಸ್ಪರ್ಧಿಗಳಾದ Chaitra ಕುಂದಾಪುರ್ ಹಾಗೂ ಅಶ್ವಿನಿ ನಡುವೆ ಮಾತಿಗೆ ಮಾತು ಬೆಳೆದು ಕೊಂಚ ಜಗಳವೂ ಸೃಷ್ಟಿಯಾಗಿದೆ.
ಹೌದು, ಸೀಸನ್ ಹನ್ನೊಂದರ ಸ್ಪರ್ಧಿಗಳು ಅತಿಥಿಗಳಾಗಿ ಬಂದಿದ್ರು. ಅತಿಥಿಗಳಾಗಿ ಬಂದು ಎಂಟರ್ಟೈನ್ಮೆಂಟ್ ಮಾಡೋ ಬದಲು ಮನೆಯಲ್ಲಿರುವ ಸ್ಪರ್ಧಿಗಳೊಂದಿಗೆ ಚಿಕ್ಕ ಪುಟ್ಟ ವಿಚಾರಕ್ಕೂ ಕಿರಿಕ್ ಮಾಡಿಕೊಂಡಿದ್ದಾರೆ. ಇಂದು ಅಶ್ವಿನಿ ಗೌಡ ಅವರು ಇಷ್ಟು ದಿನ ಸೈಲೆಂಟ್ ಆಗಿದ್ದ ಅಶ್ವಿನಿ ಇದೀಗ Chaitra ಕುಂದರ್ ಮೇಲೆ ಸ್ವಲ್ಪ ರೊಚ್ಚಿಗೆದ್ದಿದ್ದಾರೆ. ಕೊನೆಗೆ ಇವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಕೊಂಚ ಜಗಳ ಮಾಡಿಕೊಂಡಿದ್ದಾರೆ. ಕೊನೆಗೆ ಅಶ್ವಿನಿ ಅವರು ಹಿಡಿದ ಹಠದಿಂದ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳು ಕೂಡ ಪಾಯಿಂಟ್ಸ್ ಅನ್ನ ಕಳೆದುಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಇದರಲ್ಲಿ ಯಾರು ಸರಿ, ಯಾರು ತಪ್ಪು? ನಿಮ್ಮ ಪ್ರಕಾರ ಇದರಲ್ಲಿ ಯಾರು ಸರಿ, ಯಾರು ತಪ್ಪು? ಅಶ್ವಿನಿ ಅವರ ಇಲ್ಲ ಮಾಜಿ ಸ್ಪರ್ಧಿಯಾಗಿ ಬಂದಿದ್ದ Chaitra ಕುಂದಾಪುರ ಅಂತ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.